ಕಾಲ್ತುಳಿತದ ಬಳಿಕ ಮೊದಲ ಬಾರಿಗೆ ಬೆಂಗಳೂರಿನಲ್ಲಿ ಮ್ಯಾಚ್ ಅನ್ನ ಈಗ ಆಯೋಜನೆ ಮಾಡಲಾಗ್ತಾ ಇದೆ. ಐಸಿಸಿ ಮಹಿಳೆಯರ ವಿಶ್ವಕಪ್ ಕ್ರಿಕೆಟ್ ಇದು, ಅಂದರೆ ವುಮೆನ್ಸ್ ವರ್ಲ್ಡ್ ಕಪ್ ಇದು. ಐಸಿಸಿ ಪಂದ್ಯಾವಳಿನ ನಿಗದಿ ಮಾಡಲಾಗಿದೆ. ಈಗ ಬೆಂಗಳೂರಲ್ಲಿ ಒಟ್ಟು ಐದು ಪಂದ್ಯವನ್ನು ಐಸಿಸಿ ಆಯೋಜನೆ ಮಾಡಿದೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಈ ಪಂದ್ಯಗಳು ನಡೆಯಲಿದೆ. ಸೆಪ್ಟೆಂಬರ್ ಮೂವತ್ತು, ಅಕ್ಟೋಬರ್ ಮೂರು, ಅಕ್ಟೋಬರ್ ಇಪ್ಪತ್ತಾರು, ಅಕ್ಟೋಬರ್ ಮೂವತ್ತು, ಒಟ್ಟು ಐದು ಪಂದ್ಯಗಳಾಗುತ್ತೆ. ಬೆಂಗಳೂರಿನಲ್ಲಿಯೇ ಫೈನಲ್ ಮ್ಯಾಚ್ ಇರೋದು. ನವೆಂಬರ್ ಎರಡರ ಫೈನಲ್ ಪಂದ್ಯ ಕೂಡ ನಿಗದಿಯಾಗಿದೆ. ಕೊಲಂಬ ಅಥವಾ ಕೊಲಂಬೋ ಅಥವಾ ಬೆಂಗಳೂರಲ್ಲಿ ಫೈನಲ್ ಮ್ಯಾಚ್ ನಡೀಬಹುದು. ಕಾಲ್ತುಳಿತ, ಆರ್ ಸಿ ಬಿಯ ಕಾಲ್ತುಳಿತದ ದುರಂತ ಆದಮೇಲೆ ನಡೀತಾ ಇರುವಂಥ ಮೊದಲ ಮ್ಯಾಚ್ ಇದು. ಯಾಕಂದರೆ ಇಂದು ಕಣ್ಣು ಮುಂದೆ ಇದೆ ನಮಗೆ, ಹನ್ನೊಂದು ಜನ ಕಾಲ್ತುಳಿತದಲ್ಲಿ ಸಾವನ್ನಪ್ಪಿರೋದು, ಜೊತೆಗೆ ಏನೆಲ್ಲ ಎಡವಟ್ಟುಗಳಾಯ್ತು ಅಂತ ನೋಡಿದ್ದೇವೆ. ಹಾಗಾಗಿನೇ ಇನ್ಮೇಲೆ ಆ ರೀತಿಯಾದಂಥ ಘಟನೆಗಳು ಆಗದೇ ಇರೋ ಥರ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಕೆ ಎಸ್ ಸಿ ಆಗಿರ್ಬೋದು, ಡಿ ಎನ್ ಎ ಮ್ಯಾನೇಜ್ಮೆಂಟು, ಮತ್ತೀಗ ಏನು ಐ ಸಿ ಸಿ ಇದೆ, ಈಗ ಐ ಸಿ ಸಿ ಲೆವೆಲಲ್ಲಿ ನಡೀತಾ ಇರೋದ್ರಿಂದಾಗಿ ಸಾಕಷ್ಟು ರೀತಿಯಾದಂತಹ ವ್ಯವಸ್ಥೆಗಳನ್ನು ಸಹಜವಾಗಿ ಮಾಡ್ಕೊಳ್ತಾರೆ. ಬಟ್ ಇಲ್ಲಿ ಫ್ಯಾನ್ಸ್ ಕ್ರೇಜ್ ಅಂತ ಹೇಳಿದ್ರೆ ಈ I P L ಏನಿದೆ ಅದಕ್ಕಿಂತ ಸ್ವಲ್ಪ ಇಲ್ಲಿ ಕಡಿಮೆ ಇರುತ್ತೆ. ವುಮೆನ್ಸ್ ಕ್ರಿಕೆಟ್ ಅಂತ ಹೇಳಿದ್ರೆ ನಾವು ನೋಡೋದ ಪ್ರಕಾರ ಸ್ವಲ್ಪ ಕ್ರೇಜ್ ಕಡಿಮೆ ಇರುತ್ತೆ. ಗೆದ್ದ ಮೇಲೆ ದೊಡ್ಡ ಹವಾ ಇರುತ್ತೆ, ಇಂಡಿಯಾ ಗೆತ್ತು ಅಂತ ಹೇಳಿದ್ರೆ. ಆದರೆ ಈಗ ಅಂತಾರಾಷ್ಟ್ರೀಯ ಒಂದು ಮ್ಯಾಚಸ್ಗಳಾಗಿರೋದ್ರಿಂದಾಗಿ ಶ್ರೀಲಂಕಾ, ಆಸ್ಟ್ರೇಲಿಯಾ, ಪಾಕಿಸ್ತಾನ, ಇಂಡಿಯಾ, ನ್ಯೂಜಿಲ್ಯಾಂಡ್ ಈ ರೀತಿ ಎಲ್ಲ ಟೀಮ್ಗಳು ಕೂಡ ಬರೋವಿದೆ ಬರೋವಿದೆ ಬೆಂಗಳೂರಿಗೆ. ಒಟ್ಟು ಐದು ಪಂದ್ಯಗಳು ಬೆಂಗಳೂರಿನಲ್ಲಿ ನಡೆಯುತ್ತೆ. ಒಂದು ಆತಂಕ ಅಂತ ಹೇಳಿದ್ರೆ ಈಗ ಕಾಲ್ತುಳಿತ ಆಗಿದೆ, ಅದಾದಮೇಲೆ ಮತ್ತೆ ಇನ್ನೇನಾಗ್ಬಿಡುತ್ತೋ ಅನ್ನುವಂತಹ ಭಯ ಕೂಡ ಆ ಮ್ಯಾನೇಜ್ಮೆಂಟ್ನವ್ರಿಗಿದೆ. ಜೊತೆಗೆ ಚಿನ್ನಸ್ವಾಮಿ ಸ್ಟೇಡಿಯಂನ ಸಿಬ್ಬಂದಿಗಳು ಕೂಡ ಕಾಡ್ತಾ ಇದೆ, ಮತ್ತು ಅಭಿಮಾನಿಗಳಿಗೂ ಕೂಡ ಅದೇ ಆತಂಕ ಇದೆ. ಬೇಡವೇ ಬೇಡ ಸಹವಾಸ ಕ್ರಿಕೆಟ್ದು ಅಂಥೇಳಿ ಎಷ್ಟೋ ಜನ ಈಗ ಆರ್ ಸಿ ಬಿ ಏನು ಯಾವುದೇ ಮ್ಯಾಚ್ ಆಗಿರ್ಬೋದು ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಹೋಗೋದೇ ಬೇಡ ಅನ್ನುವಂಥ ನಿರ್ಧಾರಕ್ಕೆ ಬಂದುಬಿಟ್ಟಿದ್ದಾರೆ.